ಏಳ್ಕೋಟಿ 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 ಏಳ್ಕೋಟಿ.
ಎಲ್ಲ ಮಾಡಿ ನಾಲ್ಕು.
ಅಲ್ಲ, ಮಹಿಳೆಯರ ಗುಡ್ಡಕ್ಕೆ ಹೋಗುವ ಹೊತ್ನ್ಯಾಗ ಇದೇನು ಎಲ್ಲ ಮುಡಿ ಶಬ್ದ ಉದೋ ಉದೋ ಅಂತ ಬಂತಲ್ಲ. ಇರ್ಲಿ ಇರ್ಲಿ, ಏಳ್ಕೋಟಿ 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 ಏಳ್ಕೋಟಿ.
ಭಾರತ್ ಎಲ್ಲ ಗುಡ್ಡಕ್ಕೆ ಹೋಗುವಾಗ ಈ ಮೈಲೇಜ್ ದುಡ್ಡು ಯಾಕೆ ಬಂತು ಅಂತೀನಿ. ಎಲ್ಲಿ ಎಲ್ಲಿ ಉದೋ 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 ಉದೋ.
ಶಾಬಾಸ್. ಲೇ ಶೆಟ್ಟಿ, ಏನ್ ಮಗತ ಹೋಗದಿಲ್ಲ ಮುಜ್ಜಿಟ್ಟಿ.
ನಿನ್ನ ಹಂಗೆ ಆಗ್ಬಿಡ್ಲಿ ಪುಗುಸೆಟ್ಟಿ, ನೀ ಸಿಕ್ಕಿದ ಈಗ ಪುಗುಸೆಟ್ಟಿ, ನಿನ್ನ ಕುಟ್ತೀನಿ, ಅವ್ರಿಗೆ ಹಾಕಿ ಕೊಟ್ಟಿ ಕೊಟ್ಟೆ.
ಆ ಬಾಬಾ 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 ಶೆಟ್ಟಿ, ನನ್ನ ಉರಿಯಾಗತ್ತಲೇ ಹೊಟ್ಟಿ, ನಿನ್ನ ಮಗಳ ತೆಕ್ಕಿ ಬಡಿತೀನಿ ಏನು ಬೊಟ್ಟಿ.
ಲೇ ಸುಬ್ಬ, ನಾನೇಪ್ಪ
ಹಿಂಗ ಕೊಯ್ಕೊಂತೀರಿ ಮಬ್ಬ?
ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿ ಆ ಸುಂದ್ರಿ ಪ್ರೀತಿ ಮಾಡಕ್ ಹೋಗಿ ಒದಕಿ ತಿಂದ್ರು ಇನ್ನು ಬುದ್ಧಿ ಬಂದಿಲ್ಲ ಲೇ ಸುಬ್ಬ.
ಹೌದ್ಲೇ ಎಲ್ಲ ಮುಡಿಸೋಗಪ್ಪ, ನಾನ್ ಹಿಂಗಿರ್ಲಿ, ಹಿಂಗ್ಯಾಕ್ ಮಾಡಿಲಿ ಮಾರಿ? ಅದೇನ ಅಂತಾರಲ್ಲ, ಗಿಜ್ಜಿ ಕುಂತು ಮಸಿಗೆ ಬುದ್ಧಿ ಹೇಳ್ತಿತ್ತಂತ. ಏನಿಲ್ಲ, ಇವೆಲ್ಲ ಒಡಕ್ ಸಾಮಾನ.
ಆ ಸುಂದ್ರಿ ಪ್ರೀತಿ ಮಾಡಕ್ ಹೋಗಿ ಕದ ತಗದು ಒದಕಿ ತಿಂದ, ಕದ ಒದಕಿ ತಿಂದಿಸ್ಕೊಂಡ್ರು ನನ್ನ ಸುಬ್ಬ. ಅವ್ರು ನನ್ನ ಚಂದನ ಗೊಂಬೆ ಅಂತೇಳಿ ಸೂದಿ ಮಾಡಿಸಿ ಬೆತ್ತಗ ಮಡಗುತ್ತಿದ್ಲು ನನ್ನ ಸುಬ್ಬ. ಕಡುಕ್ ಖಾರ ಹಾಕಿ ಒಡಕ್ ಮೊಸರು ತಿನ್ನಿಸಿ ಬೆತ್ತಗ ಮಡಗುತ್ತಿದ್ಲು ನನ್ನ ಸುಬ್ಬ.
ಸಾಕ್ಬಿಡ್ಲೇ ಸುಬ್ಬೆ. ಹೌದು,
ಹೌದು, ನಂದಂತ್ರು ಹೆಂಗಾತ, ನಿಂದ ಹೆಂಗಾತ?
ಟೇಪ್ ಹಿಡಿದು ಮಾಪ್ ಮಾಡಿ ಚೂಡಿ ಹೊಲಿಬೇಕಂತೇಳಿ ಒಂದ್ ಬಾಡಿಗೆ ಕೋಲಿ ಹಿಡ್ದ 6 ತಿಂಗಳ ಗಂಟೆ ಹೊಲಿದ ರೊಕ್ಕ ಎಲ್ಲ ತಗೊಂಡ ಆ ಸುಂದ್ರಿಗೆ ಒಂದ್ ಬಂಗಾರ ಸರ ಸುಂದ್ರಿ, ನಿಮ್ಮಪ್ಪ ಇತ್ತಾಗ ಬರಕತ್ತನ ಕಾಣ್ತೈತಿ, ನಡಿ ನಡಿ ಮನೆಗೆ ಹೋಗೋಣ.
ಒಂದು ಮುತ್ತಿನಂತ ಮುತ್ತು ಜೇಬಿನಲ್ಲೇ ಇಟ್ಟು.